ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ, ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ.
ಸ್ನೇಹಿತರೆ, ಒಬ್ಬ ವ್ಯಕ್ತಿ ವಿಮಾನದಲ್ಲಿ ಕೂತ್ಕೊಂಡು ವಾಚ್ ನೋಡ್ತಾ ಕುಂತಿದ್ದ. ನನ್ನ ಪ್ರಯಾಣ ಯಾವಾಗ ಶುರು ಆಗುತ್ತೋ ಅಂತ ಕಾಯ್ತಾ ಕುಂತು ಅಲ್ಲಿನ ಸಿಬ್ಬಂದಿಯನ್ನು ಕರೆದು ಕೇಳಿದಾಗ ಅದಕ್ಕೆ ಅವರು ಹೇಳಿದ್ದು ಏನಪ್ಪ ಅಂದರೆ, ಅನಂತ್ ಅಂಬಾನಿಯವರ ಮದುವೆಗಾಗಿ ಸುಮಾರು ಎರಡುನೂರರಿಂದ ಮುನ್ನೂರು ಪ್ರೈವೇಟ್ ಜೆಟ್ಗಳನ್ನು ಬುಕ್ ಮಾಡಲಾಗಿದೆ. ಅದರಲ್ಲಿ ಮದುವೆಗಾಗಿ ಬರುವ ಅತಿಥಿಗಳನ್ನು ಕರೆತರಲಾಗ್ತಿದೆ. ಅದಕ್ಕೆ ಏರ್ ಟ್ರಾಫಿಕ್ ಜಾಸ್ತಿ ಇದೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕೆಂದು ಹೇಳಿದರು. ಒಂದು ಮದುವೆಗಾಗಿ ಏರ್ ಟ್ರಾಫಿಕ್ಕೇ ಆಗಿದೆ ಅಂದರೆ ಆ ಮದುವೆ ಎಷ್ಟು ವಿಜೃಂಭಣೆಯಿಂದ ನಡೆದಿರಬೇಡ. ಏಕೆಂದರೆ ಅಂಬಾನಿ ಫ್ಯಾಮಿಲಿ ಎಂಥ ಶ್ರೀಮಂತ ಅನ್ನೋದು ಭಾರತಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತಿಗೇ ಗೊತ್ತಿದೆ. ಅವರ ಮಗನಾದಂಥ ಅನಂತ ಅಂಬಾನಿ ಅವರ ಮದುವೆ ಅದೆಷ್ಟು ಅದ್ಧೂರಿಯಿಂದ ಜರುಗಿತ್ತು ಅಂತ ಈ ಜಗತ್ತೇ ನೋಡಿದೆ. ಅದು ಕೂಡ ಒಂದು ದಿನ, ಎರಡು ದಿನ, ಒಂದು ವಾರ ಅಲ್ಲ, ಬರೋಬ್ಬರಿ ಸುಮಾರು ಆರು ತಿಂಗಳುಗಳ ಕಾಲ ಈ ಮದುವೆ ವೈಭವದಿಂದ ನಡೆದಿತ್ತು. ಈ ಒಂದು ಮದುವೆಯಿಂದ ಪ್ರಪಂಚದ ಮೂಲೆ ಮೂಲೆಯಿಂದ ಸಿನಿ ತಾರೆಯರು, ನಾಯಕರು, ಸೆಲೆಬ್ರಿಟೀಸ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ರಾಜಕೀಯ ನಾಯಕರು, ಕ್ರೀಡಾಪಟುಗಳು, ಕಲಾವಿದರು, ಹೀಗೆ ಎಲ್ಲ ರಂಗದಲ್ಲಿಯೂ ಕೂಡ ಜಗತ್ತಿನ ಬಹುತೇಕ ದೇಶದಿಂದ ಈ ಮದುವೆಗೆ ಆಗಮಿಸಿದರು. ಈ ಜಗತ್ತಿನ ದೊಡ್ಡ ದೊಡ್ಡ ಮಾಧ್ಯಮದಿಂದ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಜನರ ಬಾಯಲ್ಲಿ ಹೀಗೆ ಎಲ್ಲಿ ನೋಡಿದ್ರೂ ಕೂಡ ಈ ಒಂದು ಮದುವೆಯದ್ದೇ ಸುದ್ದಿ. ಹೀಗೆ ಅಂಬಾನಿಯವರು ಜಗತ್ತಿನ ಎಲ್ಲ ಫೇಮಸ್ ವ್ಯಕ್ತಿಗಳನ್ನು ಕರೆಸಿ ತಮ್ಮ ಮದುವೆಯಲ್ಲಿ ಕುಣಿಸಿ ಕುಪ್ಪಳಿಸಿದರು. ಇಡೀ ಜಗತ್ತೇ ಬೆರಗು ನೋಟದಿಂದ ತಿರುಗಿ ನೋಡೋ ಹಾಗೆ ಇವರ ಮದುವೆ ಮಾಡಿ ಮುಗಿಸಿದರು. ಆದರೆ ಇದೇ ಮದುವೆಯಲ್ಲಿ ಅನಂತ ಅಂಬಾನಿ ಏನು ಹೇಳಿದರು ಗೊತ್ತಾ? ನೀವು ಅಂದ್ಕೊಂಡಷ್ಟು ನನ್ನ ಜೀವನ ಸುಲಭದ್ದಲ್ಲ. ನನಗೆ ಸಣ್ಣವನಿದ್ದಾಗಿಂದ ಆರೋಗ್ಯ ಸಮಸ್ಯೆ ಇದೆ. ನಾನು ಈ ಜೀವನದ ಜೊತೆ ಹೋರಾಡ್ತಾ ಇದ್ದೇನೆ. ಇದಕ್ಕೆ ನನ್ನ ಅಪ್ಪ ಅಮ್ಮ ನನಗೆ ಮಾನಸಿಕ ಧೈರ್ಯವನ್ನು ತುಂಬುತ್ತಿದ್ದಾರೆ ಅಂತ ತಮ್ಮಲ್ಲಿ ಇರುವಂಥ ಆ ನೋವನ್ನು ಜನರ ಜೊತೆ ಹಂಚಿಕೊಂಡಿದ್ದರು. ಅನಂತ ಅಂಬಾನಿ ಈ ಒಂದು ಮಾತನ್ನು ಹೇಳ್ತಿದ್ದ ಹಾಗೆ ಅವರ ತಂದೆ mukesh ambani ಮತ್ತು ತಾಯಿಯಾದಂಥ ನೀತಾ ಅಂಬಾನಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ವೀಕ್ಷಕರೇ, ಈ ಅನಂತ ಅಂಬಾನಿ ಈ ರೀತಿ ಮಾತನಾಡೋದಕ್ಕೆ ಕಾರಣ ಅವರು ಚಿಕ್ಕ ವಯಸ್ಸಿನಿಂದ ಅನುಭವಿಸಿದಂಥ ಆರೋಗ್ಯ ಸಮಸ್ಯೆ. ವೀಕ್ಷಕರೇ, ಈ ಅನಂತ ಅಂಬಾನಿ ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಮದುವೆ ಮಾಡಿಕೊಂಡರು. ಅವರ ಬಳಿ ಲಕ್ಷ ಲಕ್ಷ ಕೋಟಿ ಇದ್ದರೂ ಸಹ ಕನಿಷ್ಠ ಅವರು ಒಂದು ಐದು ನಿಮಿಷ ಎ ಸಿ ಇರುವ ಜಾಗದಲ್ಲಿ ಇರೋದಕ್ಕೆ ಅವರಿಂದ ಸಾಧ್ಯ ಆಗಲ್ಲ. ನಿಮಗೆ ಕೇಳೋದಕ್ಕೆ ಆಶ್ಚರ್ಯ ಆದರೂ ಕೂಡ ಇದು ನಿಜ. ವೀಕ್ಷಕರೇ, ಅಷ್ಟಕ್ಕೂ ಈ ಅನಂತ ಅಂಬಾನಿಗೆ ಇರುವಂಥ ಆರೋಗ್ಯ ಸಮಸ್ಯೆ ಆದರೂ ಏನು? ಅವರ ಹತ್ರ ಲಕ್ಷ ಲಕ್ಷ ಕೋಟಿ ಹಣ ಇದ್ದರೂ ಕೂಡ ಈ ಒಂದು ಆರೋಗ್ಯ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳೋದಕ್ಕೆ ಅವರಿಂದ ಯಾಕೆ ಸಾಧ್ಯ ಆಗುತ್ತಿಲ್ಲ? ಉಳಿದ ಇಬ್ಬರು ಮಕ್ಕಳಿಗಿಂತ ಈ ಒಂದು ಮದುವೆಯನ್ನು ಯಾಕೆಷ್ಟು ಅದ್ಧೂರಿಯಾಗಿ ಮಾಡಲಾಯಿತು? ಬನ್ನಿ ವೀಕ್ಷಕರೇ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ. ಈ ಒಂದು ವಿಡಿಯೋವನ್ನು ನೋಡಿದ ಮೇಲೆ ಅನಂತ ಅಂಬಾನಿ ಅವರ ಮೇಲಿನ ತಪ್ಪು ಅಭಿಪ್ರಾಯವನ್ನು ಸರಿಪಡಿಸಿಕೊಳ್ತೀರಾ? ವೀಕ್ಷಕರೇ, ಇಲ್ಲಿಂದ ಸುಮಾರು ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ mukesh ambani ಮತ್ತು neeta ambani ಅವರ ಮದುವೆ ಜರುಗುತ್ತೆ. ಆದರೆ ಮದುವೆಯಾಗಿ ಕೆಲವು ವರ್ಷಗಳಾದರೂ ಕೂಡ ಇವರಿಗೆ ಮಕ್ಕಳು ಸಂತಾನ ಬಗ್ಗೆ ಇರೋದಿಲ್ಲ. ಇವರು ಹಲವಾರು ಖ್ಯಾತ ವೈದ್ಯರ ಬಳಿ ತೋರಿಸಿದ ಮೇಲೆ ಇವರಿಗೆ ಗೊತ್ತಾಗಿದ್ದು ಏನು ಅಂದರೆ, neeta ambani ಅವರು ಸಹಜವಾಗಿ ಮಗುವನ್ನು ಹೆರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಹಾಗಾಗಿ ಇವರು ಆಧುನಿಕ ವೈದ್ಯ ಪದ್ಧತಿಯಿಂದ ಮಗುವನ್ನು ಹೆರೋದಕ್ಕೆ ಮುಂದಾಗ್ತಾರೆ. ಇತ್ತೀಚೆಗೆ ಇದೇ ಆಧುನಿಕ ಪದ್ಧತಿ ಅಂದರೆ I V F ಪದ್ಧತಿಯ ಮೂಲಕ ನಮ್ಮ ಕನ್ನಡದ ನಟಿ ಭಾವನಾ ರಾಮಣ್ಣವರವರು ಸಹ ಮಗುವನ್ನು ಹೆರಲು ಸಿದ್ಧರಾಗಿದ್ದಾರೆ. ಇದೇ ಪದ್ಧತಿಯ ಮೂಲಕ ನೀತಾ ಅಂಬಾನಿ ಅವರು ಈಶಾ ಮತ್ತು ಆಕಾಶ್ ಅಂಬಾನಿಗೆ ಜನ್ಮ ಕೊಡ್ತಾರೆ. ಇದು ಆದಮೇಲೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅದೇ I V F ಪದ್ಧತಿಯ ಪ್ರಕಾರ ಅನಂತ್ ಅಂಬಾನಿ ಅವರಿಗೆ ಜನ್ಮ ಕೊಡ್ತಾರೆ. ಆದರೆ ಅನಂತ್ ಅಂಬಾನಿಗೆ ಸುಮಾರು ಎರಡು ಮೂರು ವರ್ಷ ಇದ್ದಾಗಲೇ ಅಸ್ತಮಾ ಕಾಯಿಲೆ ಕಾಡೋದಕ್ಕೆ ಶುರುವಾಗುತ್ತೆ. ಈ ಅಸ್ತಮಾ ಇರೋ ಜನರಲ್ಲಿ ಕೆಲವರಿಗೆ ಶ್ವಾಸಕೋಶದಲ್ಲಿ ಊತವನ್ನು ಉಂಟು ಮಾಡುತ್ತೆ. ಇವರಿಗೆ ಏನಾದರೂ ಸ್ವಲ್ಪ ಕೆಲಸ ಮಾಡಿದಾಗ ಅಥವಾ ಸ್ವಲ್ಪ ಜೋರಾಗಿ ನಡೆದಾಗ ಇವರಿಗೆ ಬೇಗನೆ ಸುಸ್ತಾಗುತ್ತೆ ಮತ್ತು ಇವರಿಗೆ ಉಸಿರಾಟದ ತೊಂದರೆ ಕೂಡ ಬರುತ್ತೆ. ಈ ಒಂದು ಕಾಯಿಲೆ ಇರೋರಿಗೆ ಮುಖ್ಯವಾಗಿ ಸುಸ್ತು ಮತ್ತು ಕೆಮ್ಮು ತುಂಬಾ ಕಾಡುತ್ತೆ. ಅದರಲ್ಲಿ ಕೂಡ ಈ ತಣ್ಣನೆಯ ಪ್ರದೇಶದಲ್ಲಿ ಈ ಒಂದು ಕಾಯಿಲೆ ಬೇಗನೆ ಹೆಚ್ಚಾಗುತ್ತೆ. ತುಂಬ ಸಣ್ಣ ವಯಸ್ಸಿಗೆ ಅನಂತ್ ಅಂಬಾನಿಗೆ ಈ ಒಂದು ಕಾಯಿಲೆ ಬಂದಿರೋದ್ರಿಂದ mukesh ambani ಹಾಗೂ ನೀತಾರವರು ಇವರನ್ನು ತುಂಬ ಜಾಗರೂಕತೆಯಿಂದ ನೋಡಿಕೊಳ್ತಿದ್ರು. ಮುಖ್ಯವಾಗಿ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ತಣ್ಣನೆ ಪ್ರದೇಶದಲ್ಲಿ ಈ ಒಂದು ಕಾಯಿಲೆ ಬಹುಬೇಗನೆ ಮನುಷ್ಯನನ್ನು ಬಾಧಿಸುವುದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನೀತಾ ಅಂಬಾನಿ ಅವರಿಗೆ ಅದೆಷ್ಟೇ ಕೆಲಸವಿರಲಿ ಅದನ್ನು ಆದಷ್ಟು ಬೇಗ ಮುಗಿಸಿ ಈ ಅನಂತ್ ಅಂಬಾನಿ ಅವರ ಜೊತೆಗೆ ಇರ್ತಾಯಿದ್ರು. ಇವರನ್ನು ತುಂಬ ಜಾಗರೂಕತೆಯಿಂದ ನೋಡಿಕೊಳ್ತಾ ಇದ್ರು. ಯಾಕೆಂದರೆ ಈ ಒಂದು ಕಾಯಿಲೆ ಇರೋರಿಗೆ ಉಸಿರಾಟದ ತೊಂದರೆ ಇರುತ್ತೆ. ಅವರಿಗೆ ಯಾವ ಯಾವ ಕ್ಷಣದಲ್ಲಿ ಬೇಕಾದರೂ ಉಸಿರಾಟದ ತೊಂದರೆ ಆಗಬಹುದು. ಅದಕ್ಕೆ ಅವರ ಜೊತೆ ಸದಾಕಾಲ ಇರ್ತಾಯಿದ್ರು. ಈ ಒಂದು ಕಾಯಿಲೆ ಸರಿಪಡಿಸಿಕೊಳ್ಳೋದಕ್ಕೆ ಅವರು ಹಲವಾರು ವೈದ್ಯರ ಬಳಿ ತೋರಿಸಿದ್ರು, ವಿಧ ವಿಧವಾದ ಚಿಕಿತ್ಸೆಗಳನ್ನು ಕೊಡಿಸಿದ್ರು. ಆದರೆ ಅದ್ಯಾವುದು ಕೂಡ ಈ ಒಂದು ಕಾಯಿಲೆನ ಸರಿಪಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ರೀತಿ ಹಲವು ರೀತಿ ಚಿಕಿತ್ಸೆಗಳನ್ನು ತೆಗೆದುಕೊಂಡಿದ್ದರ ಪರಿಣಾಮವಾಗಿ ಅವರಿಗೆ ಅಡ್ಡ ಪರಿಣಾಮಗಳು ಶುರುವಾದವು. ಹಲವು ರೀತಿ ಟ್ರೀಟ್ಮೆಂಟ್ ತೆಗೆದುಕೊಂಡಿರುವ ಪರಿಣಾಮವಾಗಿ ಅವರ ದೇಹದಲ್ಲಿ ಗ್ಯಾರ್ಲಿನ್ ಎನ್ನುವಂಥ ಒಂದು ಹಾರ್ಮೋನ್ ವಿಪರೀತವಾಗಿ ರಿಲೀಸ್ ಆಗೋದಕ್ಕೆ ಶುರುವಾಯಿತು. ಈ ಗ್ಯಾರ್ಲಿನ್ ಅನ್ನುವಂಥ ಹಾರ್ಮೋನ್ ಇದೆಯಲ್ಲ, ಇದು ಮನುಷ್ಯನಲ್ಲಿ ಹಸಿವನ್ನು ಹೆಚ್ಚಿಸುತ್ತೆ. ಜಾಸ್ತಿ ಆಹಾರ ಬೇಕು ಅಂತ ಕೇಳುತ್ತೆ, ಜಾಸ್ತಿ ಆಹಾರವನ್ನು ತಿನ್ನೋ ಥರ ಮಾಡುತ್ತೆ. ಈ ಒಂದು ಹಾರ್ಮೋನ್ ಯಾವಾಗ ಯಾವಾಗ ನಮ್ಮ ದೇಹದಲ್ಲಿ ರಿಲೀಸ್ ಆಗುತ್ತೋ ಆಗೆಲ್ಲ ನಮಗೆ ಹಸಿವು ಹೆಚ್ಚಾಗುತ್ತೆ, ಏನನ್ನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಇದರಿಂದ ಅವರ ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗುತ್ತೆ. ಹಾಗಾಗಿ ಅವರ ದೇಹದ ತೂಕ ಸುಮಾರು ಬರೋಬ್ಬರಿ ಇನ್ನೂರು ಕೆ ಜಿ ತೂಕವನ್ನು ಹೊಂತು. ಈ ಅನಂತ್ ಅಂಬಾನಿಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ. ತಮ್ಮ ಮಗನಿಗೆ ಕ್ರಿಕೆಟ್ ಮೇಲೆ ತುಂಬ ಪ್ರೀತಿ ಇರೋದ್ರಿಂದನೇ ನೀತಾ ಅಂಬಾನಿಯವರು ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯನ್ನು ತೆಗೆದುಕೊಂಡಿದ್ದು. ನಂತರ ಅನಂತ್ ಅಂಬಾನಿಯವರು ಮ್ಯಾಚ್ಗಳನ್ನು ನೋಡೋದಕ್ಕೆ ಸ್ಟೇಡಿಯಂಗೆ ಬಂದಾಗ ಅವರ ದೇಹದ ತೂಕವನ್ನು ನೋಡಿ ಮತ್ತು ಅವರ ದೇಹದ ಆಕಾರವನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಟ್ರೋಲ್ಗೆ ಒಳಗಾಗ್ತಾರೆ. ಇದರಿಂದ ಮನನೊಂದು ಅನಂತ್ ಅಂಬಾನಿ ಕೆಲ ದಿನ ಮ್ಯಾಚ್ ನೋಡೋದಕ್ಕೆ ಸ್ಟೇಡಿಯಂಗೆ ಸಹ ಬರಲಿಲ್ಲ. ಅವರ ದೇಹದ ತೂಕದ ಬಗ್ಗೆ ಆದಂತಹ ಟ್ರೋಲ್ಗಳನ್ನು ನೋಡಿ ನಾನು ಹೇಗಾದರೂ ಮಾಡಿ ಈ ದೇಹದ ತೂಕ ಇಳಿಸಿಕೊಳ್ಳಲೇಬೇಕು ಎಂದು ನಿರ್ಧಾರ ಮಾಡಿಕೊಂಡಂಥ ಅನಂತ್ ಅಂಬಾನಿ John Abraham, Vivek Oberoi, Harshvardhan ಈ ರೀತಿ ಮುಂತಾದವರಿಗೆ ಜಿಮ್ ಟ್ರೈನರ್ ಆಗಿದ್ದಂಥ ವಿನೋದ್ ಚನ್ನಾರವರ ಗೈಡೆನ್ಸ್ನಲ್ಲಿ ಇವರು ತಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಅವರ ಬಳಿಗೆ ಹೋಗ್ತಾರೆ. ಈ ವಿನೋದ್ ಚನ್ನಾರವರು ಅನಂತ್ ಅಂಬಾನಿ ಅವರಿಗಾಗಿ ಒಂದು ಪ್ರತ್ಯೇಕವಾದಂಥ ಡಯಟನ್ನು ರೆಡಿ ಮಾಡಿದರು. ವಿನೋದ್ ಚನ್ನಾರವರ ಮಾರ್ಗ ಮಾರ್ಗದರ್ಶನದಲ್ಲಿ ಅನಂತ್ ಅಂಬಾನಿಯವರು ಸುಮಾರು ದಿನಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ನಡೆಯೋದು ಮತ್ತು ಅವರು ಹೇಳಿಕೊಟ್ಟ ಹಾಗೆ ವ್ಯಾಯಾಮಗಳನ್ನು ಮಾಡೋದು ಮತ್ತು ಅವರ ಡಯಟ್ಸ್ನ ಪ್ರಕಾರ ಆಹಾರವನ್ನು ಸೇವಿಸೋದು, ಈ ರೀತಿ ಎಲ್ಲವನ್ನು ಫಾಲೋ ಮಾಡಿ ಅತ್ಯಂತ ಕಡಿಮೆ ಸಮಯದಲ್ಲಿ ಅವರು ತಮ್ಮ ದೇಹದ ತೂಕವನ್ನು ಯಾವ ರೀತಿ ಇಳಿಸಿಕೊಂಡ್ರು ಅಂದರೆ, ಎರಡು ಸಾವಿರದ ಹದಿನಾರರಲ್ಲಿ ಈ ರೀತಿ ಸ್ಲಿಮ್ ಆದಂಥ ಅನಂತ್ ಅಂಬಾನಿಯವರ ಫೋಟೋವನ್ನು ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಿಜಕ್ಕೂ ಸಹ ಜನ ಬೆರಗಾಗಿದ್ದರು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ದೇಹದಲ್ಲಿ ಅತಿಯಾದ ತೂಕ ಕಡಿಮೆಯಾದ ಕಾರಣ ಮತ್ತೆ ಅಸ್ತಮಾಗೆ ಗುರಿಯಾದರು. ಈ ಬಾರಿ ಅದು ಎಷ್ಟರ ಮಟ್ಟಿಗೆ ಕಾಡಿತ್ತು ಅಂದರೆ ಅವರಿಗೆ ಅದು ಬದುಕುತ್ತೀನೋ ಇಲ್ವೋ ಅನ್ನೋ ಅಷ್ಟರ ಮಟ್ಟಿಗೆ ಅವರನ್ನು ಕಾಡಿತ್ತು. ಆಗ ವೈದ್ಯರು ಇವರಿಗೆ ಸ್ಟೆರಾಯ್ಡ್ಸನ್ನು ಕೊಡದಿದ್ದರೆ ಇವರು ಬದುಕೋದೇ ಇಲ್ಲ ಅಂತ ಹೇಳಿದರು. ಹಾಗಾಗಿ ಇದಕ್ಕೆ ಬೇರೆ ದಾರಿ ಇಲ್ಲದೆ ಅನಂತ್ ಅಂಬಾನಿ ಸ್ಟೆರಾಯ್ಡ್ಸನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದರು. ಒಂದು ವಿಷಯವನ್ನು ಸ್ವಯಂ ನೀತಾರವರೇ ಈ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದರು. ಅನಂತ್ ಅಂಬಾನಿ ಚಿಕ್ಕ ವಯಸ್ಸಿನಿಂದಾನೇ ಅಸ್ತಮಾದಿಂದ ನರಳುತ್ತಿದ್ದಾನೆ, ಆತ ಬದುಕಬೇಕಂದ್ರೆ ಸ್ಟೆರಾಯ್ಡ್ಸ್ ತೆಗೆದುಕೊಳ್ಬೇಕು ಅಂತ ಅವರು ಹೇಳಿದರು. ನಂತರ ಈ ಅನಂತ್ ಅಂಬಾನಿ ಅವರು ಸ್ಟೆರಾಯ್ಡ್ಸ್ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದಾಗ ಅವರಿಗೆ ಶುಗರ್ ಕೂಡ ಶುರುವಾಯಿತು. ಈ ಸ್ಟೆರಾಯ್ಡ್ಸ್ ಅಡ್ ಅಡ್ಡ ಪರಿಣಾಮದಿಂದ ಮತ್ತೆ ದೇಹದ ತೂಕ ಜಾಸ್ತಿ ಆಗ್ತಾ ಹೋಯಿತು. ಆದರೆ ಈ ಸಾರಿ ಅವರಿಗೆ ಅಸ್ತಮಾ ಕಾಯಿಲೆ ಜಾಸ್ತಿ ಆಯಿತು. ಆದ್ದರಿಂದ ವೈದ್ಯರು ಅವರಿಗೆ ಇನ್ನು ಮುಂದೆ ನೀವು ಯಾವುದೇ ರೀತಿಯ ದೈಹಿಕ ಶ್ರಮ ವಹಿಸುವಂತಿಲ್ಲ, ಯಾವುದೇ ಕೆಲಸಗಳನ್ನು ಮಾಡುವಂತಿಲ್ಲ ಎಂದು ಹೇಳಿದರು. ಆದ್ದರಿಂದ ಅನಂತ್ ಅಂಬಾನಿಯವರು ಎಷ್ಟೇ ದಪ್ಪ ಆದರೂ ಕೂಡ ಅವರು ದೈಹಿಕ ವ್ಯಾಯಾಮ ಮಾಡಿ ಸಣ್ಣ ಆಗುವಂಥ ಚಾನ್ಸ್ ಇರಲಿಲ್ಲ. ವೀಕ್ಷಕರೇ, ಈ ಅನಂತ್ ಅಂಬಾನಿಯವರು ಸಣ್ಣ ವಯಸ್ಸಿನಿಂದನೂ ಕೂಡ ಅನೇಕ ತರಹದ ಆರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಅವರು ಬೇರೆ ಬೇರೆ ಮಕ್ಕಳ ರೀತಿ ತಮ್ಮ ಬಾಲ್ಯವನ್ನು ಕಳೀಲೇ ಇಲ್ಲ. ಇವತ್ತು ಅವರ ಬಳಿ ಲಕ್ಷ ಲಕ್ಷ ಕೋಟಿ ಆಸ್ತಿ ಇದ್ದರೂ ಕೂಡ ಐದು ನಿಮಿಷ ಅವರು ಎ ಸಿ ಇರುವ ಜಾಗದಲ್ಲಿ ಇರೋದಕ್ಕೆ ಆಗುವುದಿಲ್ಲ. ಇವರನ್ನು ನೋಡಿಕೊಳ್ಳೋದಕ್ಕೆ ಸದಾಕಾಲ ಯಾರಾದರೂ ಅವ್ರ ಜೊತೆ ಇರಲೇಬೇಕು. ಈ ಅನಂತ್ ಅಂಬಾನಿಯವರು ಇಷ್ಟೊಂದು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಸಹ ಕೆಲ ಜನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡುತ್ತಲೇ ಇರುತ್ತಾರೆ. ಆದರೆ ಅನಂತ್ ಅಂಬಾನಿಯವರು ಅದು ಯಾವುದನ್ನು ತಲೆ ಕೆಡಿಸಿಕೊಳ್ಳದೆ ತಮ್ಮ ಜೀವನವನ್ನು ಖುಷಿಯಿಂದಲೇ ಸಾಗಿಸುತ್ತಿದ್ದಾರೆ. ವೀಕ್ಷಕರೇ, ಈ ಅನಂತ್ ಅಂಬಾನಿ ಒಬ್ಬ ಪ್ರಾಣಿಪ್ರಿಯ. ಇವರು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಧರ್ಮವನ್ನು ಕೂಡ ಗೌರವಿಸುವಂಥ ವ್ಯಕ್ತಿ. ಈತನಿಗೆ ಪ್ರಾಣಿಗಳ ಮೇಲೆ ಇರುವ ಪ್ರೀತಿಯಿಂದಾಗಿ ಸುಮಾರು ಮೂರು ಸಾವಿರ ಎಕರೆಯಲ್ಲಿ ಒಂದು ಅರಣ್ಯವನ್ನು ನಿರ್ಮಿಸಿ ಅದರಲ್ಲಿ ಎಲ್ಲ ಪ್ರಾಣಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಅನಂತ್ ಅಂಬಾನಿ ಅವರನ್ನು ನೋಡಿದಾಗ ನಮಗೆ ಅರ್ಥ ಆಗುವುದು ಒಂದೇನೆ, ಅದೇನೆಂದರೆ ಆರೋಗ್ಯವೇ ಮಹಾಭಾಗ್ಯ ಎಂದು.
ನಮ್ಮ ಹತ್ರ ಎಷ್ಟೇ ಹಣವಿದ್ದರೂ ಕೂಡ ಆರೋಗ್ಯ ಸರಿ ಇಲ್ಲ ಅಂದರೆ ಅದು ವ್ಯರ್ಥನೇ. ನಿಮ್ಮ ಹತ್ರ ಕೋಟಿ ಕೋಟಿ ಹಣ ಇಲ್ಲದೇ ಇರ್ಬೋದು, ಆದರೆ ನಮಗೆ ಎಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾನಲ್ಲ ಅಂತ ಖುಷಿ ಪಡ್ತಾ ಆ ದೇವರಿಗೆ ಒಂದು ಕೃತಜ್ಞತೆಯನ್ನು ಹೇಳಲೇಬೇಕು. ವೀಕ್ಷಕರೇ, ನಾವೆಲ್ಲರೂ ಕೂಡ ಈ ಅನಂತ ಅಂಬಾನಿ ಅವರನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಲೇಬೇಕು. ಅವರು ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅವರು ಅವುಗಳನ್ನೆಲ್ಲ ದಾಟಿ ಕಾಯಿಲೆಗಳ ಜೊತೆ ಹೋರಾಡ್ತಾ ತಮ್ಮ ವ್ಯವಹಾರಗಳನ್ನು ಕೂಡ ನೋಡ್ತಾ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಇದು ನಿಜಕ್ಕೂ ಸುಲಭದ ಮಾತಲ್ಲ. ಈ ರೀತಿ ಬದುಕೋದಕ್ಕೆ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ತುಂಬ ದೊಡ್ಡ ಮಟ್ಟದಲ್ಲಿಯೇ ಇರಬೇಕಾಗುತ್ತೆ. ಹಾಗಾಗಿ ಇನ್ಮೇಲೆ ಈ ಅನಂತ ಅಂಬಾನಿ ಅವರನ್ನು ನೋಡಿ ದಯವಿಟ್ಟು ಯಾರು ಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.